ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹುಣಸಗಿ ಮೇಕೆ ಸಂತೆಯಲ್ಲಿ ಬಂದಿದ್ದೇನೆ. ಇವತ್ತು ಹುಣಸಗಿ ಸಂತೆಯಲ್ಲಿ ಮೇಕೆಗಳು ಯಾವ ರೇಟ್ನಲ್ಲಿ ಮಾರುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇದೇ ರೀತಿ ನೀವು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತು ಭಾಳಷ್ಟು 500ಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ ಬಂದಿದ್ದೀರಾ, ನಿಮಗೂ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ನಮಸ್ತೆ.
ಅಣ್ಣ ನಿಮ್ಮ ಹೆಸರು?
ಮುತ್ತರಾಜ್.
ಮುತ್ತುರಾಜ್. ಅಣ್ಣ ಇದು ಮೇಕೆಗಳು ಎಷ್ಟಿದೆ ನಿಮ್ಮ ಹತ್ರ?
15 ಅವ್ರಿ.
15 ಟೋಟಲ್ ಇದೆಲ್ಲ ನಿಮ್ದೇನಾ?
ಹಾಂ.
ಓಕೆ. ಅಣ್ಣ ಇದು ಏನು ವಯಸ್ಸಿಂದಿದೆ?
ಇವು ಆರಲ್ಲಿ ಅವ್ರಿ.
ಆರರಲ್ಲಿ ಇದೆ. ಅಂದ್ರೆ ಇದು ಪ್ರೆಗ್ನೆಂಟ್ ಅಣ್ಣ ಇವು?
ಹಾಂ.
ಹಾಂ, ಓಕೆ. ಗೊಬ್ಬದವ ಫ್ರೆಂಡ್ಸ್, ಇದೆಲ್ಲ ಪ್ರೆಗ್ನೆಂಟ್ ಮೇಕೆಗಳು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಇಲ್ಲಿ ಟೋಟಲ್ 15 ಮೇಕೆ ಇದೆ ಇವ್ರದ್ದು. ಇವರು ವ್ಯಾಪಾರ ಮಾಡ್ತಾರೆ ಅಣ್ಣವರು. ಅಣ್ಣ ರೇಟ್ ಏನು ಹೇಳ್ತಾ ಇದ್ದೀರಾ?
ಇವು 18.
18.5 ಹಂಗೆ ಹೇಳ್ತಾ ಇದ್ದೀರಾ? ಫೈನಲ್ ಬಿಡೋದು
16 ಮಾಡ್ಬಿಡ್ತೀವಿ.
16.5 ಬಂದ್ರೆ ಫೈನಲ್ ಬಿಡ್ತೀರಾ? ಅಣ್ಣ ನೀವು ವ್ಯಾಪಾರ ಮಾಡ್ತೀರಾ?
ಹಾಂ.
ಓಕೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9113583430.
ಫ್ರೆಂಡ್ಸ್, ಇವರು ಮೊಬೈಲ್ ನಂಬರ್ನ ಡಿಸ್ಪ್ಲೇ ಕೊಡ್ತೀನಿ. ಈ ಥರ ಮೇಕೆಗಳು ಏನಾದರೂ ಬೇಕಾದರೆ ಇವರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಪ್ರತಿ ಸಂತೆಯಲ್ಲಿ ಇವರು ಹುಣಸಗಿ ಸಂತೆಯಲ್ಲಿ ಮತ್ತು ದೇವದುರ್ಗ ಸಂತೆಯಲ್ಲಿ ಇವರು ಸಿಗುತ್ತಾರೆ. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಅಣ್ಣ ಇದು ಮೇಕೆಗಳು ತಂದಿದ್ದೀರಾ ಹುಣಸಗಿ ಸಂತೆಯಲ್ಲಿ?
ಹಾ.
ಅಣ್ಣ ಇದು ಏನು ವಯಸ್ಸಿಂದ ಇದೆ ಮೇಕೆ?
ಏನ್ ಸರ್?
ಎಷ್ಟಲ್ಲಿಂದ ಐತೆ?
ಇದು ಆರನೇ ಸರ್.
ಆರಲ್ಲಿ.
ಹಾ, ಆರನೇ ಇದು.
ಅಣ್ಣ ರೇಟ್ ಏನು ಹೇಳ್ತಿದ್ದೀರಾ?
ರೇಟ್ ಇದಕ್ಕೆ 15,000, ಇದಕ್ಕೆ 12,500 ಸರ್.
ಇದು 15,000, ಇದು 12.5.
ಹಾ, 12,500 ಸರ್.
ಓಕೆ. ಅಣ್ಣ ಇದು 12.5 ಫೈನಲ್ ಎಲ್ಲಿಗಾದ್ರೂ ಬಿಡ್ತೀರಾ? ಇದು 12.5 ಹೇಳಿರೋದು 11,000 ಆದ್ರೆ ಫೈನಲ್ ಬಿಡ್ತೀರಾ?
11,000 ಆದ್ರೆ ಬಿಡ್ತೀನಿ ಸರ್. ಹಾಂ ರೀ.
ಇದಣ್ಣ ದೊಡ್ಡ ಮೇಕೆ
ಅದು 13,000 ಆದ್ರೆ ಬಿಡ್ತೀನಿ ಸರ್.
13,000 ಬಂದ್ರೆ ಫೈನಲ್ ಬಿಡ್ತೀರಾ?
ಹಾಂ ರೀ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
8147741545.
ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಪರಶುರಾಮ್.
ಪರಶುರಾಮ್. ನಿಮ್ಮ ಊರಣ್ಣ?
ಕುಮಾರ್ಪೇಟೆ,
ಕುಂಬಾರಪೇಟೆ, ಸುರಪುರ ಹತ್ರ.
ಸುರಪುರ ಹತ್ರ.
ಅಣ್ಣ ಇದು ಮೇಕೆಗಳು ತಂದಿರಾ ಹುಣಸಿಗೆ ಸಂತೆಯಲ್ಲಿ, ಏನ್ ರೇಟ್ ಹೇಳ್ತಾ ಇದ್ದೀರಾ ಇದು?
ಇದು 8,000 ಹಂಗೆ ಹೇಳ್ತೀವಿ ರೀ.
8,000ದಂಗೆ ಹೇಳ್ತಿದಾರ. ಎಷ್ಟಿದೆ ಟೋಟಲ್ ಇದು?
8 ಮ್ಯಾಕಿದೆ.
8 ಐತೆ ಅಣ್ಣ.
ಹಾ.
ಅಣ್ಣ ಫೈನಲ್ ಬಿಡೋದು
7,000 ಮ್ಯಾಲೆ ಬಂದ್ರೆ ಬಿಡ್ತೀವಿ.
7,000 ಮೇಲೆ ಬಂದ್ರೆ ಬಿಡ್ತೀರಾ? ಅಂದ್ರೆ 7,100 ಬಂದ್ರು ಬಿಡ್ತೀರಾ?
ಹಾ, ಬಿಡ್ತೀವಿ.
ಓಕೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
8861303657.
8861303657.
ಬಾಯ್.
ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಅಣ್ಣ ಇಲ್ಲಿ ಹುಣಸಗಿ ಸಂತೆಯಲ್ಲಿ ಅಣ್ಣ ರೇಟ್ ಏನ್ ಹೇಳ್ತಿದ್ದೀರಾ?
ರೇಟು 8.5 ಹಂಗೆ ಹೇಳಿದ್ರು.
8.5 ಹಂಗ. ಈ ಕಡೆ ಅಣ್ಣ ಇದು ಚಿಕ್ಕದು
ಐದು. ಇದು 7.5 ಹಂಗ್ರಿ.
7.5 ಹೇಳ್ತಾ ಇದ್ದೀರಾ?
ಹಾ.
ಅಣ್ಣ ಇದು ಕೊಡೋದು ಫೈನಲ್ 8.5 ಹೇಳಿರೋದು
8. 8,000 ಫೈನಲ್.
8,000 ಬಂದ್ರೆ ಫೈನಲ್ ಬಿಡ್ತೀರಾ?
ಹಾ.
ಇದನ್ನ ಬಿಳಿ ಮರಿಗಳು
ಇದು 6,000 ಬಂದ್ರೆ ಬಿಡ್ತೀವಿ.
6,000 ಬಂದ್ರೆ ಫೈನಲ್ ಬಿಡ್ತೀರಾ?
ಹಾ.
ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
ಏ.
9
89
040 53 197.
040 53 197. ಅಣ್ಣ, ನಿಮ್ಮ ಊರು?
Anwar. Anwar.
Anwar. ನಿಮ್ಮ ಹೆಸರು ಒಂದು ಹೇಳಿ.
ಹನುಮಂತ.
ಹನುಮಂತ. ಫ್ರೆಂಡ್ಸ್, ಇಲ್ಲೆಲ್ಲ ಮೇಕೆ ವಿಡಿಯೋ ನಿಮಗೆಲ್ಲ ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೆಲ್ಲ ಮೇಕೆ ಸಂತೆ ಒಂದು ಕಡೆ ಸಪ್ರೇಟ್ ಇದೆ. ಒಳಗಡೆ ಹೋದರೆ ಕುರಿಗಳು, ಮರಿಗಳು ಎಲ್ಲ ಸಿಗುತ್ತೆ ನಿಮಗೆ. ಇಲ್ಲಿ ಫಸ್ಟಲ್ಲಿ ಮೇಕೆಗಳು ಇರುತ್ತವೆ.
9 ಕೊಟ್ಟಿ ಮಾತಾಡುವ.
ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಅಣ್ಣ, ನಿಮ್ಮ ಹೆಸರು?
ಉಮೇಶ್ ಅಂತ ಸರ್.
ಉಮೇಶ್. ನಿಮ್ಮ ಊರಣ್ಣ?
ಅನ್ವರ್ ಸರ್, ಯಾದಗಿರಿ ಜಿಲ್ಲೆ ಶಾಪುರ ತಾಲೂಕು. ಅನ್ವರ್.
ಅನ್ವರ್ತಲ್ಲಿ, ಯಾದಗಿರಿ ಜಿಲ್ಲೆ, ಶಾಪುರ ತಾಲೂಕ, ಅನ್ವರ.
ಹಾಂ, ಅನ್ವರ್.
ಓಕೆ ಅಣ್ಣ. ಅಣ್ಣ, ಇದು ಮೇಕೆಗಳು ತಗೊಂಡಿರಾ?
ತಗೊಂಡಿವಿ ಸರ್.
ಏನ್ ರೇಟಲ್ಲಿ ತಗೊಂಡಿರಣ್ಣ ಅದು?
ತಗೊಂಡಿವಿ ಸರ್, 8,000, 7,000, 6,000.
8,000, 7,000.
ಹಾಂ.
ಅಣ್ಣ, ಇದೇ ರೀತಿ ಏನಾದ್ರು ನಮ್ಮ ರೈತರು ಮೇಕೆಗಳು ಬೇಕಂತ ನಿಮ್ಗೆ ಯಾರು ಫೋನ್ ಮಾಡಿದ್ರೆ ಈ ರೇಟಲ್ಲಿ ನೀವು ಮೇಕೆಗಳು ಅವ್ರಿಗೆ ಕೊಡಿಸ್ತೀರಾ?
ಕೊಡ್ತೀವಿ ಸರ್.
ಅಣ್ಣ, ನೀವು ಡೆಲಿವರಿ ಕೊಡ್ತೀರಾ? ಇದು ಟ್ರಾನ್ಸ್ಪೋರ್ಟ್
ಟ್ರಾನ್ಸ್ಪೋರ್ಟ್ ಕೊಡ್ತೀವಿ ಸರ್. ಜಾಸ್ತಿ ಒಂದು 10 20 ತೊಗೊಂಡ್ರೆ ಕೊಡ್ತೀವಿ.
ಒಂದ್ 20 ಅಂದ್ರೆ ಟ್ರಾನ್ಸ್ಫರ್ ಕೊಡ್ತೀರಾ?
ಹಾಂ ಸರ್, ಎಲ್ಲಾದರೂ ಕೊಡ್ತೀವಿ.
ಅಂದ್ರೆ ಕರ್ನಾಟಕದಲ್ಲಿ ಎಲ್ಲಿಯಾದ್ರೂ ಕೊಡ್ತೀರಾ? ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9844960221.
ಅಣ್ಣ, ಅಂದ್ರೆ ನೀವು ಬರೀ ಮೇಕೆಗಳು ಅಷ್ಟೇ ತಗೊಂತೀರಾ?
ಮೇಕೆ, ಓತ್ಮರಿ ಅಷ್ಟೇ ಅಷ್ಟೇ.
ಹೋತ್ ಮರಿ ಮೇಕೆಗಳು ಅಷ್ಟೇ ಇರ್ತವೆ. ಆಯ್ತು ಅಣ್ಣ. ಫ್ರೆಂಡ್ಸ್, ಇವರು ವ್ಯಾಪಾರ ಮಾಡ್ತಾರೆ. ನಿಮ್ಗೇನಾದರೂ ಈ ತರ ಮೇಕೆಗಳು ಬೇಕಾದ್ರೆ ನೀವು ಇವರಿಗೆ ಕಾಲ್ ಮಾಡ್ಬೋದು. ಈ ತರ ಮೇಕೆಗಳು ನಿಮ್ಗೆ ಡೆಲಿವರಿ ಕೂಡ ಟ್ರಾನ್ಸ್ಪೋರ್ಟ್ ಕೊಡ್ತಾರೆ. ಅಣ್ಣ, ಇದು ಈಗ ಎಲ್ಲಿಗೆ ಹೋಗ್ತವೆ ಮೇಕೆಗಳಿದು?
ಇದು ಅನ್ವರ್ಕ್ ಹೋಗ್ತದೆ ಸರ್. ಅನ್ವರ್ಲಿಂದ ಯಾದಗಿರಿ ಹೋಗ್ತದೆ ಸರ್.
ಅನ್ವರ್ಲಿಂದ ಯಾದಗಿರಿಗೆ.
ಹಾಂ, ಮಂಗಳ
ಓಕೆ ಅಣ್ಣ. ಎಲ್ಲಿ ಈಗ ಟ್ರಾನ್ಸ್ಪೋರ್ಟ್ ಬೇರೆ ಕಡೆ ಎಲ್ಲಾರ ಟ್ರಾನ್ಸ್ಪೋರ್ಟ್ ಐತಿ ಇದ್ರದ್ದು?
ಟ್ರಾನ್ಸ್ಪೋರ್ಟ್ ಯಾದಗಿರಿ ಸರ್.
ಯಾದಗಿರಿಲಿಂದ ಆ ಕಡೆಯಿಂದ ಎಲ್ಲಿಗೆ ಹೋಗ್ತೆ?
ಆ ಕಡೆಲಿಂದ ಮಲ್ಲಿಪಲ್ಲೆ ಹೋಗ್ತದೆ ಸರ್.
ಮಲ್ಲಿಪಳ್ಳಿ ಅಂದ್ರೆ ತೆಲಂಗಾಣ ಕಡೆ ಹೋಗುತ್ತೆ.
ಹಾಂ, ಓಕೆ.